Hi hello welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವೂ ಚೆನ್ನಾಗಿದ್ದೀರಾ ಅಂತಲೇ ಅನ್ಕೋತೀನಿ ಫ್ರೆಂಡ್ಸ್. ಸೊ ಫ್ರೆಂಡ್ಸ್, ಇದು ನಾನು ಮೀಶೋದಿಂದ ಆರ್ಡ್ರ್ ಮಾಡಿರೋದು. ಅಂದರೆ ಪಂಪ್ಕಿನ್ ಸೀಡ್ಸ್ ಇದೆಯಲ್ವ ಅದು, ಆಮೇಲೆ ಸನ್ಫ್ಲವರ್ ಸೀಡ್ಸ್, ಆಮೇಲೆ ಚಿಯಾ ಸೀಡ್ಸ್. ಪಂಪ್ಕಿನ್ ಸೀಡ್ಸ್ ಬಂದಿಲ್ಲ, ಸೊ ನಾಳೆ ನಾಡ್ದು ಬರ್ಬೋದು. ಬಟ್ ಸನ್ಫ್ಲವರ್ ಸೀಡ್ಸ್ ಆಮೇಲೆ ಚಿಯಾ ಸೀಡ್ಸ್ ಬಂತು. ಮೀಶೋದಲ್ಲಿ ನಾನು ತುಂಬ ಸಲ ಈ ಥರ ಫುಡ್ ಐಟಮ್ಸ್ನ ಆರ್ಡ್ರ್ ಮಾಡಿದ್ದೀನಿ. ನಾನು ಇಷ್ಟರ ತನಕ ತರಿಸಿರೋದ್ರಲ್ಲಿ ಎಲ್ಲನೂ ಚೆನ್ನಾಗೇ ಬಂದಿದೆ. ಇದೂ ಅದೇ ಥರ ತುಂಬ ಚೆನ್ನಾಗಿ ಚೆನ್ನಾಗಿತ್ತು. ಅಂದರೆ ಒಳ್ಳೆ ಕಂಪನಿದೇ ಬಂದಿದೆ ನನಗೆ. ಹಾಗಾಗಿ ಅದರದ್ದು ಒಂದರದ್ದು price eighty nine rupee seventy nine rupees, ಇನ್ನೊಂದು ಒನ್ not five ರುಪೀಸಿಗೆ ಸಿಕ್ಕಿ, ಅಂದರೆ ನೂರ ಐದು ರೂಪಾಯಿಗೂ ಎಪ್ಪತ್ತೊಂಬತ್ತು ರೂಪಾಯಿಗೆ ಸಿಕ್ಕಿರೋದು. ತುಂಬಾ ಚೆನ್ನಾಗಿತ್ತು. ನಾನು ಅಂದ್ಕೊಂಡೆ ಅಷ್ಟು ಚೆನ್ನಾಗಿ ಬರಲಿಕ್ಕಿಲ್ಲ ಅಂತೇಳಿ, ಯಾಕೆಂದರೆ ಬಿಗ್ ಬಿಲ್ ಮಹಾ ಸೇಲೇನೋ ಏಯ್ಟಿ ಪರ್ಸೆಂಟ್ ಆಫ್ ಅಂತೇಳೇನೋ ನಡೀತಾ ಇತ್ತು ನಾನು ಆರ್ಡ್ರ್ ಮಾಡುವಾಗ. ಸೊ ಹಾಗಾಗಿ ಸನ್ಫ್ಲವರ್ ಸೀಡ್ಸ್, ಚಿಯಾ ಸೀಡ್ಸ್, ಆಮೇಲೆ ಪಂಪ್ಕಿನ್ ಸೀಡ್ಸ್ನ ಆರ್ಡ್ರ್ ಮಾಡಿದ್ದೆ. ಅದರಲ್ಲಿ ಇದೆರಡು ಮಾತ್ರ ಬಂದಿದೆ. ತುಂಬಾ ಚೆನ್ನಾಗಿದೆ ಕ್ವಾಲಿಟಿನೂ ನೋಡಿ ಎಷ್ಟು ಚೆನ್ನಾಗಿದೆ ಅಂತೇಳಿ. ಏನು ಹಾಳಾಗಿರೋದು ಅಥವಾ ಎಕ್ಸ್ಪೈರಿ ಡೇಟ್ ಆಗಿರೋದು ಈ ಥರದ್ದು ಏನೂ ಬಂದಿಲ್ಲ. ನಾನು ತುಂಬ ಸಲ ಮೀಶೋದಿಂದ ತರಿಸಿದ್ದೀನಿ. ಗ್ರ್ಯಾನೋಲ ತರಿಸಿದ್ದೀನಿ, ಆಮೇಲೆ ಮ್ಯೂಸ್ಲಿ ತರಿಸಿದ್ದೀನಿ, ಪೀನಟ್ ಬಟರ್ ತರಿಸಿದ್ದೀನಿ. ಈ ಥರದ್ದೆಲ್ಲ ತುಂಬ ಐಟಮ್ಸ್ನ, ಫುಡ್ ಐಟಮ್ಸ್ನ ತರಿಸಿದ್ದೀನಿ. ಎಲ್ಲನೂ ಚೆನ್ನಾಗೇ ಬಂದಿದೆ. ಸೊ ಇವತ್ತು ಮಧ್ಯಾಹ್ನ ಊಟಕ್ಕೆ ಬಿರಿಯಾನಿ ಮಾಡೋಣ ಅಂತೇಳಿ, ಅದಕ್ಕೋಸ್ಕರ ಇಲ್ಲಿ ನಾನು ಮೊದಲು ಇಲ್ಲಿ ಈರುಳ್ಳಿನ ಬ್ರೌನ್ ಮಾಡೋದಕ್ಕೆ ಎಣ್ಣೆಲಿ ಹಾಕಿ ಫ್ರೈ ಮಾಡ್ಕೋತಾ ಇದ್ದೀನಿ, ಅಂದರೆ ಬ್ರೌನ್ ಮಾಡಿ ಇಟ್ಕೊಳ್ಳೋದಕ್ಕೆ. ಹಾಗೆಯೇ ನೈಟಿಗೆ ಕಡಲೆಕಾಳು ಇದೆಯಲ್ವ, ವೈಟ್ ಕಾಬೂಲ್ ಚನ ಇದೆಯಲ್ವ, ಅದರದ್ದೇನಾದರೂ ಗಸಿ ಮಾಡೋಣ ಅಂತೇಳಿ. ಅದ್ರದ್ದು ರೆಸಿಪಿನ ನಾನು ಈ ವಿಡಿಯೋದಲ್ಲಿ ಹಾಕಲ್ಲ, ನಾನು ನೆಕ್ಸ್ಟ್ vlog ಹಾಕೋತೀನಲ್ವ ಆವಾಗ ಅದರಲ್ಲಿ ಹಾಕ್ತೀನಿ. ಯಾಕೆಂದರೆ ಇದರಲ್ಲಿ ಎರಡೆರಡು ರೆಸಿಪಿ ಆಗಿಬಿಡುತ್ತೆ. ಇವತ್ತೊಂದು ಬಿರಿಯಾನಿ ರೆಸಿಪಿ ಇದರಲ್ಲಿ ಆಲ್ರೆಡಿ ಇದೆ. ಸೊ ಹಾಗಾಗಿ ಕಡಲೆಕಾಳಿದು ರೆಸಿಪಿನ ನಾನು ಇನ್ನೊಂದು ವ್ಲಾಗಲ್ಲಿ ಹಾಕೋತೀನಿ. ಇಲ್ಲಿ ನಾನು ಚಿಕನ್ ತಗೊಂಡಿದ್ದೀನಿ, ಮಧ್ಯಾಹ್ನಕ್ಕಷ್ಟೇ ಮಾಡ್ತಾ ಇರೋದು. ಮೊದಲು ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಇಲ್ಲಿ ಉಪ್ಪನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಹಾಗೆಯೇ ಇಲ್ಲಿ ಒಂದು ಸ್ಪೂನಷ್ಟು ಖಾರದ ಪುಡಿನೂ ಆ್ಯಡ್ ಮಾಡ್ತಾ ಇದ್ದೀನಿ. ಹಾಗೆಯೇ ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಆಮೇಲೆ ಹಸಿರು ಮೆಣಸಿನ್ಕಾಯಿ ಇದೆಯಲ್ವ ಅದು ಮೂರನ್ನು ಹಾಕಿ ಪೇಸ್ಟ್ ಮಾಡ್ಕೊಂಡಿರೋದು, ಅದನ್ನು ಇಲ್ಲಿ ಹಾಕೋತಾ ಇದ್ದೀನಿ. ಆಮೇಲೆ ಚಕ್ಕೆ, ಲವಂಗ, ಆಮೇಲೆ ಏಲಕ್ಕಿ, ಇದು ಮೂರನ್ನು ಹಾಕೋತಾ ಇದ್ದೀನಿ. ಆಮೇಲೆ ಸ್ವಲ್ಪ ಕಾಳು ಮೆಣಸು. ತುಂಬಾ ಚೆನ್ನಾಗಾಗುತ್ತೆ ಫ್ರೆಂಡ್ಸ್ ಈ ಈ ಥರದ್ದು ಬಿರಿಯಾನಿ, ನೀವು ಒಂದ್ಸಲ ಟ್ರೈ ಮಾಡ್ಕೊಂಡು ನೋಡಿ. ಆಮೇಲೆ ಇದಕ್ಕೆ ನಾನು ಚಿಲ್ಲಿ ಫ್ಲೆಕ್ಸನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಚಿಲ್ಲಿ ಫ್ಲೆಕ್ಸ್ ಇಲ್ಲಾಂದರೆ ನಾರ್ಮಲ್ ಚ ಮೆಣಸಿನ್ಕಾಯಿ ಬರುತ್ತಲ್ಲ, ಅಂದರೆ ಒಣ ಮೆಣಸಿನ್ಕಾಯಿ, ಅದನ್ನು ಮಿಕ್ಸಿಲಿ ಹಾಕಿ ಗ್ರೈಂಡ್ ಮಾಡಿ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ ಅದರದ್ದು ಫ್ಲೇವರ್. ಇವಾಗ ಈರುಳ್ಳಿ ಫ್ರೈ ಆಗಿದೆ. ಮೊದಲು ಇದನ್ನು ತೆಗೆದು ಸೈಡಲ್ಲಿ ಇಡ್ತೀನಿ, ಇಲ್ಲಾಂದರೆ ಫುಲ್ಲು ಬ್ಲ್ಯಾಕ್ ಆಗಿಬಿಡುತ್ತೆ. ತುಂಬ ಬ್ಲ್ಯಾಕ್ ಆದರೂ ಕಹಿ ಬಂದುಬಿಡುತ್ತೆ, ಅದಕ್ಕೋಸ್ಕರ ಬ್ರೌನ್ ಆಗುವಾಗಲೇ ತೆಗೆದ್ಬಿಡಿ. ಇವಾಗ ಇದಕ್ಕೆ ನಾನು ಸ್ವಲ್ಪ ಗರಂ ಮಸಾಲ ಪುಡಿನೂ ಆ್ಯಡ್ ಮಾಡ್ತಾ ಇದ್ದೀನಿ. ಇದನ್ನು ಸ್ವಲ್ಪ ಮಿಕ್ಸ್ ಮಾಡ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಚೆನ್ನಾಗಿ ಕೈಯಲ್ಲೇ ಮಿಕ್ಸ್ ಮಾಡ್ಕೊಳ್ಳಿ ಮೊದಲು. ಆಮೇಲೆ ಇದಕ್ಕೆ ನೀರು ಹಾಕಿ ಬೇಯೋದಕ್ಕಿಟ್ರೆ ಆಯಿತು.
ಸ್ಪೂನಲ್ಲಿ ಮಿಕ್ಸ್ ಮಾಡೋಕ್ಕೆ ನೋಡಿದೆ, ಬಟ್ ಆಗಿಲ್ಲ, ಅದಕ್ಕೋಸ್ಕರ ಇಲ್ಲಿ ಕೈಯಲ್ಲೇ ಮಿಕ್ಸ್ ಮಾಡ್ತಾ ಇದ್ದೀನಿ. ನೀವು ಕೈಯಲ್ಲೇ ಮಿಕ್ಸ್ ಮಾಡ್ಕೊಳ್ಳಿ, ಆವಾಗ ಚಿಕನ್ಗೆಲ್ಲ ಕಡೆನೂ ಮಸಾಲ ಚೆನ್ನಾಗಿ ಹಿಟ್ಕೊಳ್ಳುತ್ತೆ. ಇವಾಗ ಇದಕ್ಕೆ ನಾನು ಒಂದು ಕಪ್ಪಷ್ಟು ನೀರನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಇವಾಗ ಇದನ್ನು ಒಂದು ಫಿಫ್ಟಿ ಪರ್ಸೆಂಟಷ್ಟು ಬೇಯಿಸೋಣ. ನಂತರ ಇದಕ್ಕೆ ಮೊಸರು ಎಲ್ಲ ಹಾಕೋದಿದೆ, ಅದಕ್ಕೋಸ್ಕರ ಇದು ಸ್ವಲ್ಪ ಬೇಯಲಿ, ಆಮೇಲೆ ಮೊಸರು ಹಾಕಿದರೆ ಆಯಿತು. ಇವಾಗ ಇದನ್ನು ನಾನು ಮುಚ್ಚಳ ಮುಚ್ಚಿ ಬೇಯೋದಕ್ಕೆ ಇಡ್ತಾ ಇದ್ದೀನಿ. ಅಷ್ಟೊತ್ತಿಗೆ ನಾನಿಲ್ಲಿ ಬಾಸ್ಮತಿ ರೈಸ್ ಇದೆಯಲ್ವ, ಅದನ್ನು ಇಲ್ಲಿ ಸೋಕ್ ಮಾಡೋದಕ್ಕೆ ಇಡ್ತಾ ಇದ್ದೀನಿ. ಒಂದು ಅರ್ಧ ಗಂಟೆ ಆದರೂ ಸೋಕಾದರೆ ಚೆನ್ನಾಗಿ ನಾವು ದಮ್ ಮಾಡ್ಕೋತೀವಲ್ವ, ಅವಾಗ ಚೆನ್ನಾಗಾಗುತ್ತೆ, ಅನ್ನ ಉದುರುದ್ರಾಗಿ ಬರುತ್ತೆ. ಒಂದು ಅರ್ಧ ಗಂಟೆ ಆದ್ರೂ ಇದನ್ನು ಅಂದರೆ ಸೋಕ್ ಮಾಡಿ ಇಡಬೇಕು. ಅದಕ್ಕೋಸ್ಕರ ಇಲ್ಲಿ ವಾಶ್ ಮಾಡಿ ಸೋಕ್ ಮಾಡಿ ಇಡ್ತಾ ಇದ್ದೀನಿ. ಬಾಸ್ಮತಿ ರೈಸಿಗೆ ಹೇಳಿದ್ದೆ ಹಸ್ಬೆಂಡಿಗೆ, ಬಟ್ ಅವ್ರು ತಗೊಬಂದಿರೋದು ಸ್ವಲ್ಪ ದಪ್ಪ ದಪ್ಪದ ಇರೋ ಇದೆ ಅಕ್ಕಿ ಅಕ್ಕಿ ಪರವಾಗಿಲ್ಲ, ಚೆನ್ನಾಗಾಗುತ್ತೆ. ಸ್ವಲ್ಪ ಸಾಫ್ಟಾಗಿ ಬೇಯಿಸಿದ್ರೆ ಆಯಿತು ಅಷ್ಟೇ, ಚೆನ್ನಾಗಾಗುತ್ತೆ. ಕಿಚನಲ್ಲಿ ಕೆಲಸ ಮಾಡೋ ಹೆಂಗಸರಿಗೆ ಅಂದರೆ ಕೆಲವರು ಮನೇಲಿ ತುಂಬ ಜನ ಇರ್ತಾರಲ್ವ, ಅದರಲ್ಲಿ ಒಬ್ಬೊಬ್ರಿಗೆ ಒಂದೊಂದು ಕೆಲಸ ಇರುತ್ತೆ. ಈ ಅಡುಗೆ ಕೆಲಸ ಮಾಡ್ತಾರಲ್ವ, ಅವರಿಗೆ ಕೆಲಸ ಡಬಲ್ ಆಗಿಬಿಡುತ್ತೆ. ಯಾಕೆಂದರೆ ಒಂದು ಅಡುಗೆ ಕೆಲಸನೂ ಮಾಡಬೇಕು, ಅದ್ರ ಜೊತೆಗೇನೆ ಅಲ್ಲಿ ಆಗಿರುವಂತಹ ಪಾತ್ರೆ ಕಿಚನೆಲ್ಲ ಕ್ಲೀನ್ ಮಾಡ್ತಾ ಇರಬೇಕು. ಹಾಗಾಗಿ ಎರಡೆರಡು ಕೆಲಸ ಆಗಿಬಿಡುತ್ತೆ. ಇವಾಗ ಇದಕ್ಕೆ ನಾನಿಲ್ಲಿ ಮೊಸರು ಹಾಕೋತಾ ಇದ್ದೀನಿ ಒಂದು ಕಪ್ಪಷ್ಟು. ಗ್ಯಾಸ್ ಫ್ಲೇಮ್ನ ಸ್ಲೋ ಮಾಡಿ ಹಾಕ್ಕೊಳ್ಳಿ. ಇವಾಗ ಇದನ್ನು ಸ್ವಲ್ಪ ಬೇಯೋದಕ್ಕಿಟ್ಟರೆ ಆಯ್ತು. ಅಂದರೆ ಮೊಸರು ಹಾಕಿದ್ದೀವಲ್ವ, ಅದನ್ನು ಸ್ವಲ್ಪ ಬೇಯಲಿ, ಅದಕ್ಕೋಸ್ಕರ ಇಲ್ಲಿ ನಾನು ಇದನ್ನು ಇಡ್ತಾ ಇದ್ದೀನಿ. ಇವಾಗ ನಾವು ಫ್ರೈ ಮಾಡ್ಕೊಂಡಿರುವಂತಹ ಆನಿಯನ್ ಇದೆಯಲ್ವಾ, ಅದು ನಾವು ಇಲ್ಲಿ ನೋಡಿ, ಇಲ್ಲಿ ನಾವು ಫಸ್ಟಿಗೆ ಯಾವುದೇ ಈರುಳ್ಳಿ ಟೊಮೆಟೊ ಹಣ್ಣು ಏನೂ ಹಾಕಿಲ್ಲ, ಇವಾಗ ಹಾಕೋದು ಹಾಕೋತಾ ಇರೋದು. ಅದಕ್ಕೋಸ್ಕರ ಒಂದು ನಾವು ಫ್ರೈ ಮಾಡ್ಕೊಂಡಿರುವಂತಹ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಪುದೀನ, ಆಮೇಲೆ ಟೊಮೆಟೊ ಹಣ್ಣು, ಹಸಿರು ಮೆಣಸಿನ್ಕಾಯಿ ಇದನ್ನೆಲ್ಲ ಹಾಕಿ ಚೆನ್ನಾಗಿ ಕೈಯಲ್ಲೇ ಮಿಕ್ಸ್ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿ ಫ್ಲೇವರ್ ಬರುತ್ತೆ ಫ್ರೆಂಡ್ಸ್ ಇದರದ್ದು. ನಾವು ಅದೇ ಹೇಳಿದ್ನಲ್ಲ, ನಾವು ಇದು ಫಸ್ಟಿಗೆ ಯಾವುದೇ ಈರುಳ್ಳಿ ಟೊಮೆಟೊ ಹಣ್ಣು ಏನು ಹಾಕಿಲ್ಲ, ಇವಾಗ ಹಾಕೋತಾ ಇರೋದು. ಇವಾಗ ಹಾಕೋದ್ರಿಂದ ಇದರದ್ದು ಫ್ಲೇವರ್ ಇದೆಯಲ್ವ ತುಂಬ ಚೆನ್ನಾಗಿ ಬರುತ್ತೆ. ಯಾಕೆಂದರೆ ನಾವು ಇದರಲ್ಲಿ ಫ್ರೈಡ್ ಆನಿಯನ್ ಯೂಸ್ ಮಾಡ್ತಾ ಇರೋದಲ್ವ, ಹಾಗಾಗಿ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಇದು ಸ್ವಲ್ಪ ಬೆಂದಿದೆ, ಅಂದರೆ ಮೊಸರು ಹಾಕ್ಕೊಂಡಿದ್ದೀವಲ್ವ ಅದು ಸ್ವಲ್ಪ ಬೆಂದಿದೆ. ಇವಾಗ ಇದಕ್ಕೆ ನಾನು ಅದೇ ರೆಡಿ ಮಾಡ್ಕೊಂಡಿರುವಂತಹ ಮಿಕ್ಸ್ ಇದೆಯಲ್ವ ಅದನ್ನು ಹಾಕೋತಾ ಇದ್ದೀನಿ. ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇಲ್ಲಿ ನಿಮಗೆ ಬೇಕಾದರೆ ಸ್ವಲ್ಪ ಎಣ್ಣೆ ಆ್ಯಡ್ ಮಾಡ್ಬೋದು. ನನಗಿಲ್ಲಿ ಸ್ವಲ್ಪ ಎಣ್ಣೆ ಕ್ವಾಂಟಿಟಿ ಸ್ವಲ್ಪ ಕಮ್ಮಿ ಕಾಣಿಸ್ತಾ ಇದೆ, ಸೊ ಹಾಗಾಗಿ ನಾನಿಲ್ಲಿ ಸ್ವಲ್ಪ ಎಣ್ಣೆ ಆ್ಯಡ್ ಮಾಡ್ತಾ ಇದ್ದೀನಿ. ನಿಮಗೆ ಇಲ್ಲ ಎಣ್ಣೆ ಇಷ್ಟೇ ಸಾಕು ಅಂತ ಹೇಳಿದರೆ ನೀವು ಹಾಕೋದು ಬೇಕಾಗಿಲ್ಲ. ನನಗಿಲ್ಲಿ ಸ್ವಲ್ಪ ಕಮ್ಮಿ ಕಾಣಿಸ್ತಾ ಇದೆ, ಅದಕ್ಕೋಸ್ಕರ ಹಾಕೋತಾ ಇದ್ದೀನಿ.
ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಮುಚ್ಚಳ ಮುಚ್ಚಿ ಬೇಯೋದಕ್ಕಿಟ್ರಾಯಿತು. ಇವಾಗ ಇದು ಬೆಂದರೆ ಇದರದ್ದು ಬಿರಿಯಾನಿ ಮಸಾಲ ರೆಡಿ ಆಗುತ್ತೆ. ಇವಾಗಂತೂ ನಾನು ಅದೇ ಹೇಳಿದ್ನಲ್ಲ, ಸ್ವಲ್ಪ ಹೊಟ್ಟೆ ಕಮ್ಮಿ ಮಾಡಬೇಕು ಅಂತೇಳಿ, ಫ್ಯಾಟ್ ಕಮ್ಮಿ ಮಾಡಬೇಕು ಅಂತೇಳಿ, ಅದಕ್ಕೋಸ್ಕರ ಇಲ್ಲಿ ನಾನಿಲ್ಲಿ ನಾರ್ಮಲ್ ವಾಟರ್ ಕುಡಿತಾ ಇಲ್ಲ. ಚಿಯಾ ಸೀಡ್ಸ್ ಇದೆಯಲ್ವ, ಚಿಯಾ ಸೀಡ್ಸ್, ನಿಂಬೆಹಣ್ಣು, ಆಮೇಲೆ ಪುದೀನ, ಆಮೇಲೆ ಶುಂಠಿ ಬೇಕಂದರೆ ಶುಂಠಿನೂ ಹಾಕ್ಕೋತೀನಿ. ಒಂದೊಂದು ಸಲ ಡಿಟಾಕ್ಸ್ ವಾಟರ್ ಥರ ಮಾಡಿ ಕುಡಿತಾ ಇದ್ದೀನಿ, ಯಾಕೆಂದರೆ ಸ್ವಲ್ಪ ವೆಯ್ಟ್ ಲಾಸ್, ಫ್ಯಾಟ್ ಲಾಸಿಗೆಲ್ಲ ತುಂಬ ಒಳ್ಳೆಯದು, ಅದಕ್ಕೋಸ್ಕರ ಅದನ್ನು ನಾನು ಹಾಕಿ ಆ ಥರ ಬಾಟಲಲ್ಲಿ ಹಾಕಿ ಫಿಲ್ ಮಾಡಿ ಇಡ್ತೀನಿ. ಸ್ವಲ್ಪ ಹೊತ್ತಾದ್ಮೇಲೆ ಅದರದ್ದು ಫ್ಲೇವರ್ ಬಿಡುತ್ತೆ, ಅಂದರೆ ಪುದೀನದ್ದು, ಆಮೇಲೆ ಲೆಮನ್, ಜಿಂಜರ್ ಎಲ್ಲ ಇದೆಯಲ್ವ, ಅದೆಲ್ಲ ಅದರದೆಲ್ಲ ಫ್ಲೇವರ್ ಬಿಡುತ್ತೆ, ಅದಕ್ಕೋಸ್ಕರ ಆ ಥರ ಇಡ್ತೀನಿ. ಆಮೇಲೆ ಕುಡಿತೀನಿ ಅದನ್ನು. ನಿನ್ನೆ ಕಲ್ಲಂಗಡಿ ಹಣ್ಣು ತಗೊಬಂದಿರೋದು ನಮ್ಮಪ್ಪ, ಒಂಚೂರು ಚೆನ್ನಾಗಿಲ್ಲ, ಅಂದರೆ ಕಲರೂ ಇಲ್ಲ, ಅದೇ ಥರ ಸ್ವೀಟೂ ಇಲ್ಲ, ಒಂಥರ ಸಪ್ಪೆ ಸಪ್ಪೆ ಇತ್ತು. ಅದಕ್ಕೋಸ್ಕರ ಅದ್ರ ಮೇಲ್ಗಡೆ ಚಾಟ್ ಮಸಾಲ ಹಾಕಿ ತಿಂತಾ ಇದ್ದೀವಿ. ಚಾಟ್ ಮಸಾಲನೂ ಉಪ್ಪೆಲ್ಲ ಹಾಕಿ ತಿಂತಾ ಇದ್ದೀವಿ. ಇಲ್ಲಿ ನಾನು ಅನ್ನ ಬೇಯೋದಕ್ಕೆ ನೀರಿಟ್ಟಿದ್ದೆ, ಆ ನೀರೂ ಕುದಿ ಬರ್ತಾ ಇದೆ. ನಾನು ಇದು ನಾರ್ಮಲ್ ಬೇಯಿಸ್ ಬೇಯಿಸೋದು, ಇದಕ್ಕೆ ಯಾವುದೇ ಇಂಗ್ರೀಡಿಯೆಂಟ್ ಏನೂ ಹಾಕಿಲ್ಲ ನಾನು, ಬರೀ ಉಪ್ಪು ಅನ್ ನೀರು ಹಾಕಿ ಅನ್ನ ಬೇಯಿಸ್ತಾ ಇದ್ದೀನಿ. ಇದೊಂದು ಅರ್ಧ ಗಂಟೆ ಸೋಕಾಗಿದೆ. ಇವಾಗ ಇದನ್ನು ನಾನು ಬೇಯೋದಕ್ಕೆ ನೀರಿಗೆ ಹಾಕ್ತಾ ಇದ್ದೀನಿ ಬೇಯೋದಕ್ಕೆ. ಒಂದು ಏಯ್ಟಿ ಪರ್ಸೆಂಟ್ ಅಷ್ಟು ಇದನ್ನು ಕುಕ್ ಮಾಡ್ಕೊಳ್ಳಿ, ಆಮೇಲೆ ಒಂದು ಟ್ವೆಂಟಿ ಪರ್ಸೆಂಟ್ ಇದು ದಮ್ಮಲ್ಲಿ ಬೇಯುತ್ತೆ. ಇವಾಗ ಇದು ಚೆನ್ನಾಗಿ ಬೆಂದಿದೆ, ಅಂದರೆ ಏಯ್ಟಿ ಪರ್ಸೆಂಟ್ ಅಷ್ಟು ಬೆಂದಿತ್ತು. ಇವಾಗ ಇದನ್ನು ಸ್ಟ್ರೈನ್ ಮಾಡಿ ತೆಗೆದಿಟ್ಟಿದ್ದೀನಿ. ಇವಾಗ ನಾನು ದಮ್ ಕೊಡ್ತಾ ಇದ್ದೀನಿ ಇದಕ್ಕೆ. ನಿಮಗೆ ಕಲರ್ ಬೇಡ ಅಂದರೆ ನೀವು ಅವಾಯ್ಡ್ ಮಾಡ್ಬೋದು, ಬಟ್ ನಾನಿಲ್ಲಿ ಸ್ವಲ್ಪ ಚೆನ್ನಾಗಿ ಕಾಣಿಸುತ್ತೆ. ಅಂದರೆ ಇದು ಒಂದು ಕರಾಚಿ ಸ್ಟೈಲ್ ಬಿರಿಯಾನಿ. ಕರಾಚಿ ಅಂದರೆ ಪಾಕಿ ಕರಾಚಿ ಇದೆಯಲ್ವ, ಆ ಪಾಕಿಸ್ತಾನದಲ್ಲಿ ಕರಾಚಿ ಇದೆಯಲ್ವ, ಆ ಟೈ ಆ ಕಡೆಯವರು ಈ ಥರ ಪಲಾವ್ ಮಾಡಿ ತಿನ್ನೋದು. ನಾನು ಯೂಟ್ಯೂಬಲ್ಲಿ ಒಂದು ಸಲ ನೋಡಿದ್ದೆ, ನನಗೂ ಇಷ್ಟ ಆಯಿತು. ಸೊ ಹಾಗಾಗಿ ನಾನು ಯಾವಾಗಾದರೂ ಒಂದೊಂದು ಸಲ ಈ ಥರನೂ ಬಿರಿಯಾನಿ ಮಾಡ್ಕೋತೀನಿ, ಒಂಥರ ಪಲಾವ್ ಟೈಪಲ್ಲಿ ತುಂಬ ಚೆನ್ನಾಗಾಗುತ್ತೆ. ಅಲ್ಲಿ ಪ ಬಿರಿಯಾನಿ ಅಂತ ಹೇಳಲ್ಲ, ಅಲ್ಲಿ ಚಿಕನ್ ಪುಲಾವು ಈ ಥರ ಹೇಳೋದು, ಚಿಕನ್ ಪುಲಾವು, ಮಟನ್ ಪುಲಾವು ಅಂತೇಳಿ ಆ ಥರ ಹೇಳೋದು. ಅದಕ್ಕೋಸ್ಕರ ಇದು ಇದು ಈ ರೆಸಿಪಿನ ನಾನು ಅದರಲ್ಲೇ ಯೂಟ್ಯೂಬಲ್ಲೇ ನೋಡಿ ಮಾಡಿರೋದು. ಸ್ವಲ್ಪ ಸ್ವಲ್ಪ ಚೇಂಜಸ್ ಮಾಡಿದ್ದೀನಿ, ಬಟ್ ಚೆನ್ನಾಗಿ ಬಂದಿದೆ. ಇಲ್ಲಿ ನಿಮಗೆ ಕಲರ್ ಜಾಸ್ತಿ ಬೇಡ ಅಂದರೆ ಅವಾಯ್ಡ್ ಮಾಡ್ಬೋದು. ನಾನಿಲ್ಲಿ ಸ್ವಲ್ಪ ಜಾಸ್ತಿ ಕಲರ್ ಯೂಸ್ ಮಾಡಿದ್ದೀನಿ, ಯಾಕಂದರೆ ಕಲರ್ಫುಲ್ಲಾಗಿ ಕಾಣಿಸುತ್ತೆ, ಚೆನ್ನಾಗಾಗುತ್ತೆ ನನಗೆ, ಅದಕ್ಕೋಸ್ಕರ. ಇಲ್ಲಿ ನಾನು ಮೇಲ್ಗಡೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡಿದ್ದೀನಿ. ನೀವು ಬೇಕಂದರೆ ಇದಕ್ಕೆ ಫ್ರೈಡ್ ಆನಿಯನ್ ಆವಾಗಲೇ ನಾವು ಫ್ರೈ ಮಾಡಿದ್ವಲ್ಲ, ಅದನ್ನು ಸ್ವಲ್ಪ ತೆಗೆದಿಟ್ಟು ಮೇಲ್ಗಡೆ ಹಾಕೋಬೋದು. ನನಗೆ ತೆಗೆದಿಡೋದಕ್ಕೆ ಮರ್ತೋಯ್ತು, ಸೊ ಹಾಗಾಗಿ ಹಾಕಿಲ್ಲ. ಇಲ್ಲಿ ಮೇಲ್ಗಡೆಗೆ ಸ್ವಲ್ಪ ತುಪ್ಪ ಹಾಕಿದ್ದೀನಿ. ಆಮೇಲೆ ಈ ಥರ ಹೋಲ್ ಮಾಡಿ ಇಟ್ಟಿದ್ದೀನಿ. ಆವಾಗ ಏನಾಗುತ್ತೆ ಅಂದರೆ ದಮ್ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ದಮ್ಮಿಗೆ ಇಟ್ಕೊಳ್ಳುವಾಗ ಒಂದು ತವ ಇಟ್ಟು ನಾರ್ಮಲಾಗಿ ನಾವು ಯಾವ ಥರ ಬಿರಿಯಾನಿನ ದಮ್ ಮಾಡ್ಕೋತೀವೋ ಆ ಥರ ದಮ್ ಮಾಡಿದ್ರಾಯಿತು. ಒಂದು ಟೂ ಮಿನಿಟ್ಸ್ ಹೈ ಫ್ಲೇಮಲ್ಲಿ, ಒಂದು ಟ್ವೆಂಟಿ ಫೈವ್ ಮಿನಿಟ್ಸ್ ಇದನ್ನು ಲೋ ಫ್ಲೇಮಲ್ಲಿ ಇಟ್ಟರಾಯಿತು. ಆಮೇಲೆ ಆವಾಗಲೇ ಮುಚ್ಚಳ ತೆಗಿಯೋದಕ್ಕೆ ಹೋಗಬೇಡಿ, ಒಂದು ಟೆನ್ ಮಿನಿಟ್ಸ್ ಆದ ನಂತರ ಮುಚ್ಚಳ ತೆಗೀರಿ. ಆವಾಗ ಚೆನ್ನಾಗಿ ಬೆಂದಿರುತ್ತೆ, ಚೆನ್ನಾಗಿ ದಮ್ಮಾಗಿರುತ್ತೆ.
ಇವಾಗಂತೂ ಬಟ್ಟೆ ಜಾಸ್ತಿ ಹೊತ್ತು ಇಡೋಕ್ಕೆ ಇಡೋಕ್ಕೆ ಆಗಲ್ಲ. ಇವತ್ತು ನಾನು ಅನ್ನ ಬೇಗ ಮಾಡಿಟ್ಟಿದ್ದೀನಿ, ಅಂದರೆ ಬಿರಿಯಾನಿ ಇದೆಯಲ್ವ ಬೇಗನೆ ಸ್ವಲ್ಪ ಮಾಡಿಟ್ಟೆ. ಒಂದು ಹನ್ನೆರಡು ಗಂಟೆ ಆಗುವಾಗ ರೆಡಿ ಆಗಿಬಿಡ್ತು ಬಿರಿಯಾನಿ. ದಮ್ಮಿಗೆಲ್ಲ ಇಟ್ಟಿದ್ದೀನಿ. ಈ ಬಟ್ಟೆನೂ ಅದೇ ಥರ ಬೇಗನೆ ತೆಗಿತಾ ಇದ್ದೀನಿ, ಯಾಕೆಂದರೆ ಇವಾಗ ಮಧ್ಯಾಹ್ನ ತನಕ ಸಂಜೆ ತನಕ ಇಟ್ಟರೆ ಬಟ್ಟೆ ಫುಲ್ಲು ಒಣಗಿ ಕಲರೆಲ್ಲ ಹೋಗಿಬಿಡ್ಬೋದು, ಆ ಥರ ಬಿಸಿಲಿದೆ. ಅದಕ್ಕೋಸ್ಕರ ಇವಾಗ ಬೇಗನೆ ಬಟ್ಟೆ ಎಲ್ಲ ತೆಗಿಯೋಣ ಅಂತೇಳಿ. ತುಂಬ ಅಂದರೆ ತುಂಬ ಬಿಸಿಲು, ಕಣ್ಣೇ ಓಪನ್ ಮಾಡೋಕ್ಕಾಗ್ತಾ ಇಲ್ಲ. ಒಂದು ಬಿಸಿಲಾದ್ರೂ ಸ್ಕಿನ್ನೆಲ್ಲ ಒಂಥರ ಡ್ರೈ ಡ್ರೈ ಥರ ಆಗ್ತಾಯಿದೆ ಅಷ್ಟು ಬಿಸಿಲಿದ್ದೂ. ಸೆಕೆನೂ ಆಗುತ್ತೆ, ಬಿಸಿಲೂ ಇದೆ, ಅದೇ ಥರ ಸ್ಕಿನ್ನೆಲ್ಲ ಒಂಥರ ಡ್ರೈ ಥರ ಆಗ್ತಾಯಿದೆ. ಇವಾಗ ಸ್ವಲ್ಪ ಕಚಂಬರ್ ಮಾಡೋಣ ಅಂತೇಳಿ. ಚ ಕಚಂಬರ್ ಇಲ್ಲ ಅಂದ್ರೂ ಚೆನ್ನಾಗಾಗುತ್ತೆ, ಬಟ್ ನನಗೆ ಯಾವುದೇ ಬಿರಿಯಾನಿ ಆಗಲಿ ಯಾವುದೇ ಪಲಾವ್ ಆಗಲಿ ಏನೇ ಆಗಲಿ ಅದಕ್ಕೆ ಕಚಂಬರ್ ಜೊತೆ ತಿನ್ನೋದಕ್ಕೇ ಇಷ್ಟ ಆಗೋದು. ಅದಕ್ಕೋಸ್ಕರ ಇಲ್ಲಿ ಸ್ವಲ್ಪ ಕಚಂಬರ್ ಮಾಡೋಣ ಅಂತೇಳಿ ರೆಡಿ ಮಾಡ್ಕೋತಾ ಇದ್ದೀನಿ. ಅಂದರೆ ಫ್ರಿಜ್ಜಲ್ಲಿತ್ತು ಮೊಸರೆಲ್ಲ, ಅದನ್ನು ಹೊರಗಡೆ ಇಟ್ಟಿದ್ದೀನಿ ಸ್ವಲ್ಪ ತಣ್ಣಗಾಗಲಿ ಅಂತೇಳಿ, ಕೋಲ್ಡ್ ಇರುತ್ತಲ್ವ ಅದಕ್ಕೋಸ್ಕರ. ಅಷ್ಟೊತ್ತು ಸ್ವಲ್ಪ ರೆಸ್ಟ್ ತಗೋತಾ ಇದ್ದೀನಿ. ಇದು ನೀರು ಖಾಲಿ ಆಗ್ತಾ ಇದ್ದಾಗೇ ನಾನು ಇದಕ್ಕೆ ಫಿಲ್ ಮಾಡ್ತಾ ಇರ್ತೀನಿ ನೀರು. ಬರೀ ಇಷ್ಟೇ ಕುಡಿಯೋದಲ್ಲ ದಿವಸದಲ್ಲಿ, ಇದರಲ್ಲಿ ಒಂದು ಮೂರು ನಾಲ್ಕು ಸಲ ಕುಡಿತೀನಿ, ಮೂರು ನಾಲ್ಕು ಜಾಸ್ತಿನೇ ಆಗುತ್ತೆ, ಅವಾಗವಾಗ ಫಿಲ್ ಮಾಡ್ತಾ ಇರ್ತೀನಿ ಅದಕ್ಕೆ. ಇವಾಗ ಇದಕ್ಕೆ ನಾನಿಲ್ಲಿ ಅದೇ ಕಚಂಬರಿಗೆ ರೆಡಿ ಮಾಡಿದ್ದೀನಿ. ಇಲ್ಲಿ ಸೌತೆಕಾಯಿ ಇತ್ತಿಲ್ಲ, ಹಾಗೆಯೇ ಸಿಂಪಲಾಗಿ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಹಸಿರು ಮೆಣಸಿನ್ಕಾಯಿ ಎಲ್ಲ ಹಾಕಿ ಸಿಂಪಲಾಗಿಯೇ ಕಚಂಬರ್ ಮಾಡಿರೋದು. ಇವಾಗ ನಮ್ಮದು ಬಿರಿಯಾನಿನೂ ಚೆನ್ನಾಗಿ ದಮ್ ಆಗಿದೆ. ಫ್ರೆಂಡ್ಸ್, ನೀವು ಒಂದು ಸಲ ಆದ್ರೂ ಇದನ್ನು ಟ್ರೈ ಮಾಡ್ಕೊಂಡು ನೋಡಿ. ನಾನು ನಾನು ಯಾವುದೇ ರೆಸಿಪಿನ ಯೂಟ್ಯೂಬಲ್ಲಿ ಹಾಕೋದಕ್ಕಿಂತ ಮೊದಲು ನಾನೊಂದು ಸಲ ಟ್ರೈ ಮಾಡ್ಕೋತೀನಿ, ಚೆನ್ನಾಗಾಗುತ್ತೋ ಇಲ್ವೋ ಅಂತೇಳಿ. ಚೆನ್ನಾಗಾದರೆ ಮಾತ್ರ ಆ ವಿಡಿಯೋ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಇಲ್ಲಾಂದರೆ ನಾನು ಶೇರ್ ಮಾಡಲ್ಲ. ಅಂದರೆ ನಾನು ನಾನಾಗಿ ಹೊಸದಾಗಿ ಟ್ರೈ ಮಾಡುವಂತಹ ರೆಸಿಪೀಸ್ನ, ಇಲ್ಲ ಫಸ್ಟೆಲ್ಲ ಮಾಡಿದ್ದೀನಿ ಆ ಥರದಾದರೆ ನಾನು ಡೈರೆಕ್ಟಾಗಿಯೇ ಅಂದರೆ ಪೋಸ್ಟ್ ಮಾಡ್ತೀನಿ. ಇಲ್ಲ ನಾನು ಇದು ಫಸ್ಟ್ ಟೈಮ್ ಮಾಡ್ತಾ ಇರೋದು ಅಂತೇಳಿ ಆದರೆ ನಾನು ಚೆನ್ನಾಗಿ ಬಂದರೆ ಮಾತ್ರ ಅಪ್ಲೋಡ್ ಮಾಡ್ತೀನಿ, ಶೇರ್ ಮಾಡ್ತೀನಿ ರೆಸಿಪಿನ, ಇಲ್ಲಾಂದರೆ ನಾನು ಶೇರ್ ಮಾಡಲ್ಲ. ಇಲ್ಲಿ ನಮ್ಮಮ್ಮ ಬೀಡಿನೂ ಕಟ್ತಾ ಇದ್ದಾರೆ. ನಮ್ಮಮ್ಮ ಮನೆಗೆ ಬಂದಿದ್ರು ಇವತ್ತು. ಒಂದು ಸಲ ಆಯಿತು ನನಗೆ ನಮ್ಮಮ್ಮ ಬೀಡಿ ಕಟ್ಟೋದು ತೋರಿಸೋದು ಬೇಡ ಅಂತೇಳಿ, ಯಾಕೆಂದರೆ ಒಂಥರ ಏನೋ ಹೇಳ್ತಾರೆ, ಒಂಥರ ನಾಚಿಕೆ ಥರ ಬೀಡಿ ಕಟ್ಟೋದು ಅಂತೇಳಿ. ಬಟ್ ಆಮೇಲೆ ಆಯಿತು, ನಾನು ನಮಾಜಿ ಮಾಡ್ತಾ ಇದ್ದಾಗ ನನಗೆ ಸಡನ್ಲಿ ಒಂಥರ ಫ್ಲ್ಯಾಶ್ ಬಂತು. ಯಾವುದೇ ವಿಷಯ ಆಗಲಿ ನಮಗೆ ಆವಾಗಲೇ ನಮಾಜಿ ಮಾಡ್ತೀವಲ್ವ, ಆವಾಗಲೇ ನೆನಪಾಗೋದು. ನಾವು ಚಿಕ್ಕವರಿದ್ದಾಗ ನಮ್ಮಮ್ಮ ನಮ್ಮನ್ನು ಬೀಡಿ ಕಟ್ಟಿನೇ ಸಾಕಿರೋದು. ಅಂದರೆ ನಮ್ಮಪ್ಪ ದುಡ್ದಿಲ್ಲ ಅಂತಲ್ಲ, ನಮ್ಮಪ್ಪ ಚೆನ್ನಾಗೇ ದುಡಿತಾಯಿದ್ರು. ನಮ್ಮಪ್ಪ ಬಸ್ಸಲ್ಲಿ ಡ್ರೈವರ್ ಆಗಿದ್ದರು. ಆವಾಗ ನಮ್ಮದು ಎಕ್ಸ್ಪೆನ್ಸ್ ಅಂದರೆ ನಮ್ಮ ಆವಾಗಿಂದು ಸಂಬಳನೂ ಕಮ್ಮಿ. ಆಮೇಲೆ ನಮ್ಮಮ್ಮನಿಗೆ ಆರು ಹೆಣ್ಮಕ್ಳಿದ್ರು, ಆರು ಮಕ್ಕಳಿದ್ರು ಇದ್ದರು, ಎಲ್ಲ ಸ್ಕೂಲಿಗೆ ಹೋಗ್ತಾಯಿದ್ರು. ಆವಾಗ ಸಲೀಸು ನಮ್ಮ ಅಪ್ಪ ಅಮ್ಮ ನಮಗೂ ಏನಾದರೂ ಮಾಡಿಡಬೇಕು, ಆಮೇಲೆ ಮನೆ ಕಟ್ಟಬೇಕು, ಸ್ಕೂಲ್ ಫೀಸು ಅದೆಲ್ಲ ನೋಡಬೇಕಲ್ವ, ಅದಕ್ಕೋಸ್ಕರ ಆವಾಗ ನಮ್ಮಮ್ಮನೂ ನಮ್ಮಪ್ಪನಿಗೆ ಹೆಲ್ಪ್ ಮಾಡ್ತಾಯಿದ್ರು. ಬೀಡಿಲಿ ಗೊತ್ತಿದೆಯಲ್ವ, ಇವಾಗಲೇ ಜಾಸ್ತಿ ಸಿಗಲ್ಲ, ಆವಾಗ ಎಷ್ಟು ಸಿಗ್ತಾಯಿತ್ತು, ಕಮ್ಮಿನೇ ಸಿಗ್ತಾ ಇದ್ದಿದ್ದು. ಆದ್ರೂ ನಮ್ಮಮ್ಮ ನಮ್ಮಪ್ಪನಿಗೆ ಸ್ವಲ್ಪ ಹೆಲ್ಪ್ ಆಗಲಿ ಅಂತೇಳಿ ಹೆಲ್ಪ್ ಮಾಡ್ತಾಯಿದ್ರು. ವರ್ಷಕ್ಕೊಂದ್ಸಲ ಹಬ್ಬ ಬಂದಾಗ ಅದರಲ್ಲಿ ಬೋನಸ್ ಅಂತೇಳಿ ಸಿಗುತ್ತೆ. ಆ ಬೋನಸ್ಸಿಗೋಸ್ಕರ ಕಾದು ಆಮೇಲೆ ನಾವು ಬಟ್ ಹಬ್ಬಗಳಲ್ಲಿ ಬಟ್ಟೆ ತೆಗಿತಾ ಇದ್ವಿ. ಇದು ನಮ್ಮನೆ ವಿಷಯ ಮಾತ್ರ ಅಂತಲ್ಲ, ತುಂಬ ಅಂದರೆ ಬೀಡಿ ಕಟ್ಟೋರು ತುಂಬ ಜನ ಇದ್ದಾರೆ ಇಲ್ಲಿ ಮಂಗಳೂರಲ್ಲಿ, ದಕ್ಷಿಣ ಕನ್ನಡದಲ್ಲಿ ಬ ಬೀಡಿ ಕಟ್ಟೋರು ತುಂಬ ಜನ ಇದ್ದಾರೆ. ಪ್ರತಿ ಒಂದು ಮನೆ ನೋಡಿದ್ರೂ ಬೀಡಿ ಕಟ್ಟೋರು ಸಿಕ್ಕೇ ಸಿಗ್ತಾರೆ. ಅದಕ್ಕಾಯ್ತು ನಾ ಯಾಕೆ ಆ ವಿಷಯದಲ್ಲಿ ಯಾಕೆ ನಾಚಿಕೆ ಪಡಬೇಕು, ಎಲ್ಲರೂ ಕಟ್ಟೋದೆ. ನಾವು ಅದರಲ್ಲಿ ಒಂದು ಟೈಮಲ್ಲಿ ಊಟನೂ ಮಾಡ್ತಾಯಿದ್ವಿ, ಅಂದರೆ ನಮ್ಮದು ದಿನ ಅದರಲ್ಲೇ ಕಳೀತಾ ಇತ್ತು, ಅದರಲ್ಲಿ ನಾಚಿಕೆ ಪಡುವಂಥದ್ದೇನೂ ಇಲ್ಲ. ಇವಾಗ ನಮ್ಮ ಕಷ್ಟಕ್ಕೋಸ್ಕರ ಕಟ್ಟೋದಲ್ಲ, ನಮ್ಮಮ್ಮಂದು ಆರು ಹೆಣ್ಮಕ್ಳು ಚೆನ್ನಾಗೇ ಮದ್ವಾಗ ಮದುವೆಯಾಗಿ ಹೋಗಿದ್ದಾರೆ, ಎಲ್ಲರೂ ಚೆನ್ನಾಗೇ ಇದ್ದಾರೆ. ಇವಾಗ ಒಬ್ಬರೇ ಇರ್ತಾರಲ್ವ ಅಂತೇಳಿ ಟೈಮ್ ಪಾಸಿಗೋಸ್ಕರ ಮಾತ್ರ ಕಟ್ತಾ ಇರೋದಷ್ಟೇ. ಆವಾಗ ನಮ್ಮಮ್ಮ ಕಷ್ಟಕ್ಕೋಸ್ಕರ ಕಟ್ತಾ ಇದ್ರು, ನಮ್ಮ ಅಪ್ಪನಿಗೆ ಹೆಲ್ಪ್ ಆಗಲಿ ಅಂತೇಳಿ ಕಟ್ತಾ ಇದ್ರು. ಬಟ್ ಇವಾಗ ಸುಮ್ಮನೆ ಒಬ್ಬರೇ ಕೂತ್ಕೊಂಡು ಬೇಜಾರಾಗುತ್ತಲ್ವ, ಸಿಕ್ಕಿದ್ರೆ ಯಾರಿಗಾದರೂ ಆಗುತ್ತೆ. ಅಂದರೆ ಯಾರಿಗಂದರೆ ಅತ್ ನಮ್ಮಮ್ಮಂದು ಮೊಮ್ಮಕ್ಕಳಿಗೆ, ಅಂದರೆ ಮಕ್ಕಳಿಗೆ ಬಂದಾಗ ಏನಾದರೂ ತೆಗೆದುಕೊಡೋದು ಈ ಥರ ಮಾಡೋದು ಅದಕ್ಕೆಲ್ಲ ಆಗುತ್ತಲ್ವ ಅಂತೇಳಿ ಅದಕ್ಕೋಸ್ಕರ ಇವಾಗ ಕಟ್ತಾ ಇರೋದು. ಮೊದಲು ಕಷ್ಟಕ್ಕೋಸ್ಕರ ಕಟ್ತಾಯಿದ್ರು, ನನಗೆ ತೋರಿಸೋದು ಬೇಡ ಅಂತೇಳಿ ಅನ್ನಿಸ್ತು. ನಂತರ ಆಯಿತು, ಇದರಲ್ಲಿ ಏನೂ ತಪ್ಪೂ ಇಲ್ಲ, ಆಮೇಲೆ ನಾಚಿಕೆ ಪಡುವಂಥ ವಿಷಯನೂ ಅಲ್ಲ. ಅದಕ್ಕೋಸ್ಕರ ಆ ಆ ವಿಡಿಯೋನು ನಾನು ಶೇರ್ ಮಾಡಿದೆ, ಬೇರೆ ಯಾವುದಕ್ಕೂ ಅಲ್ಲ ಶೇರ್ ಮಾಡಿರೋದು. ಹಾಗೆಯೇ ಇಲ್ಲಿ ನಾನು ಕಡಲೆಕಾಳಿದೆಯಲ್ವ, ಕಾಬೂಲ್ ಚನ, ಅದರದ್ದು ಮಸಾಲ ರೆಡಿ ಮಾಡಿದ್ದೀನಿ. ಅದರದ್ದು ಹೇಳಿದ್ನಲ್ಲ ರೆಸಿಪಿನ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ಶೇರ್ ಮಾಡ್ತೀನಿ. ಹಾಗೆಯೇ ಇವಾಗ ಇವಾಗ ತುಂಬಾ ವೈರಲ್ ಆಗಿರುವಂಥದ್ದು ರಪಿಚಾಸ್ ಚರ್ಮುರಿ ಅಂತೇಳಿ ಒಂದು ಶಾಪ್ ಇದೆಯಲ್ವ, ಅಲ್ಲಿಗೆ ಹೋಗ್ತಾ ಇದ್ವಿ. ತುಂಬ ದಿವಸದಿಂದ ಹೋಗಬೇಕು ಹೋಗಬೇಕು ಅಂತೇಳಿ ಅನ್ಕೋತಾ ಇದ್ದೆ. ಬಟ್ ಏನಾಯ್ತಂದರೆ ಯಾವಾಗ ಹೋದ್ರೂ ಅಲ್ಲಿ ತುಂಬ ರಶ್ ಇರುತ್ತೆ, ಆ ರಶ್ ನೋಡಿನೇ ವಾಪಸ್ ಬರ್ತಾ ಇದ್ವಿ. ಅದಕ್ಕೋಸ್ಕರ ಈ ಸಲ ಇವತ್ತು ನೋಡೋಣ, ಎಷ್ಟೊತ್ತಾದ್ರೂ ವೆಯ್ಟ್ ಮಾಡಿ ಆದರೂ ತಿನ್ನೋಣ ಅಂತೇಳಿ ಹಸ್ಬೆಂಡ್ ಜೊತೆಗೆ ಹೋಗಿದ್ದೀನಿ. ಅಂದರೆ ಅವ್ರದ್ದು ಉಪ್ಪಳದಲ್ಲಿದೆ, ಆಮೇಲೆ ಮಂಜೇಶ್ ಉಪ್ಪಳ, ಮಂಜೇಶ್ವರ ಏನೋ ಕಾಸರಗೋಡು, ಆಮೇಲೆ ದೇರಳಕಟ್ಟೆಯಲ್ಲಿ ಆಯಿತು. ಇನ್ನು ಬ್ಯಾಂಗ್ಳೂರಲ್ಲೂ ಹಾಕ್ತಾರೆ ಅಂತೇಳಿ ಹೇಳ್ತಾ ಇದ್ರು, ಗೊತ್ತಿಲ್ಲ. ತುಂಬಾ ವೈರಲ್ ಆಗಿತ್ತಲ್ವ, ನೋಡೋಣ ಯಾವ ಥರ ಇದೆ ಟೇಸ್ಟ್ ಅಂತೇಳಿ. ನಾವು ಹೋಗೋಷ್ಟೊತ್ತಿಗೆ ಜಾಸ್ತಿ ಜನ ಏನಿತ್ತಿಲ್ಲ, ನಮಗೆ ಹೋದ ತಕ್ಷಣವೇ ಸಿಕ್ತು. ಮೊನ್ನೆ ನಮ್ಮ ಹಸ್ಬೆಂಡ್ ಅವ್ರ ಫ್ರೆಂಡ್ಸ್ ಜೊತೆಗೆ ಹೋದಾಗ ಒನ್ ಅವರ್ ವೆಯ್ಟ್ ಮಾಡಿದ್ದಾರೆ ಅಂತ ಅವ್ರು ಹೇಳ್ತಾ ಇದ್ರು. ನಾವು ಮೂರು ಗೇಮ್ ಆಟ ಆಡಿದ್ದೀವಿ, ಅಂದರೆ ಮೊಬೈಲಲ್ಲಿ ಲೂಡೋ ಆಟ ಆಡ್ತಾರಲ್ವ, ಅದು ಮೂರು ಗೇಮ್ನ ಆಟ ಆಡಿದ್ದೀವಿ, ಅಷ್ಟು ಹೊತ್ತು ಬೇಕಾಯಿತು ಅಂತೇಳಿ. ಸೊ ಇವತ್ತು ಮಾತ್ರ ನಮಗೆ ಹೋದ ತಕ್ಷಣ ಸಿಕ್ತು, ಟೋಕನ್ ತೆಗೆದ್ವಿ, ಒಳಗಡೆ ಕೂತಿದ್ವಿ, ಅಷ್ಟೊತ್ತಿಗೆ ಬಂತು. ನಾನು ಸೂಪಲ್ಲಿ ಒಂಥರ ವಿಯರ್ಡ್ ಥರ ಅನ್ನಿಸ್ತು, ಚರ್ಮುರಿಗೆ ಯಾವ ಥರ ಸೂಪ್ ಹಾಕಿ ಕು ತಿನ್ನೋದು ಚೆನ್ನಾಗಾಗ್ಲಿಕ್ಕಿಲ್ಲ ಅಂತೇಳಿ. ಅದಕ್ಕೋಸ್ಕರ ಒಂದು ವಿದ್ ಸೂಪು, ಇನ್ನೊಂದು ವಿದೌಟ್ ಸೂಪಲ್ಲಿ ತರಿಸಿದ್ದೆ. ಬಟ್ ನಿಜ ಹೇಳಬೇಕಂದ್ರೆ ಫ್ರೆಂಡ್ಸ್, ಇದು ಹಾನೆಸ್ಟಾಗಿ ಹೇಳ್ತಾ ಇರೋದು, ಸೂಪ್ ಜೊತೆಗೆ ತುಂಬಾ ಟೇಸ್ಟಾಗಿದೆ. ಸೂಪುದು ಫ್ಲೇವರೂ ಅಷ್ಟೇ ಚೆನ್ನಾಗಿದೆ, ಸೂಪೂ ಚೆನ್ನಾಗಿದೆ. ಅದ್ರ ಜೊತೆಗೆ ನನಗೆ ಈ ಥರ ಪ್ಲೇನ್ ಚರ್ಮುರಿ ತಿನ್ನೋದಕ್ಕಿಂತ ಸೂಪ್ ಜೊತೆ ತಿನ್ನೋದಕ್ಕೆ ತುಂಬ ಚೆನ್ನಾಗಾಯಿತು. ಸೊ ನಂತರ ಸೂಪ್ ಹಾಕಿಸ್ಕೊಂಡೆ ಇದಕ್ಕೆ. ತುಂಬ ಚೆನ್ನಾಗಿದೆ ಅಂದರೆ ತುಂಬಾ ಚೆನ್ನಾಗಿದೆ. ನಾನು ತುಂಬ ಕಡೆ ಚರ್ಮುರಿ ತಿಂದಿದ್ದೀನಿ, ಇಲ್ಲ ಅಂತ ಅಲ್ಲ, ತುಂಬ ಕಡೆ ತಿಂದಿದ್ದೀನಿ. ಆದ್ರೂ ಇದು one of the best churmuri ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರನೇ ಇಲ್ಲಿ ಇಷ್ಟೊಂದು ಜನ ಸೇರಿರೋದು.
ಸುಮ್ಮನೆ ಅಲ್ಲ, ಅಷ್ಟೊಂದು ಟೇಸ್ಟಿಯಾಗಿದೆ. ತುಂಬ ಜನರು ತುಂಬ ಡಾಕ್ಟರ್ಸ್, ಸ್ಟೂಡೆಂಟ್ಸ್, ಅಲ್ಲಂದರೆ ಹಾಸ್ಪಿಟಲ್ ಸರೌಂಡಲ್ಲೇ ಹಾಕಿರೋದಲ್ವ, ಯೆನೆಪೋಯ ಆಮೇಲೆ ನಿಟ್ಟೆ ಈ ಥರ ಎಲ್ಲ ಹಾಸ್ಪಿಟಲ್ ಸರೌಂಡಲ್ಲೇ ಹಾಕಿರೋದ್ರಿಂದ ಜಾಸ್ತಿಯಾಗಿ ಸ್ಟೂಡೆಂಟ್ಸ್, ಡಾಕ್ಟರ್ಸೇ ಇದ್ದರು. ಹಾಗೇನಿಲ್ಲಿ ನನ್ನ ಮಗಳಿಗೆ ಒಂದು ಕ್ಲಿಪ್ ಬೇಕಾಗಿತ್ತು. ಮೊನ್ನೆ ನನ್ನ ಕೈಯಲ್ಲೇ ಅದು ಕಟ್ಟಾಗಿ ಹೋಯಿತು, ಅದಕ್ಕೋಸ್ಕರ ಇವತ್ತು ನನಗೆ ತಗೊಬರಲೇಬೇಕು ಅಂತ ಹೇಳಿದ್ದು, ಅದಕ್ಕೋಸ್ಕರ ಬಂದಿದ್ದೆ ಇಲ್ಲಿ ಕ್ಲಿಪ್ ತಗೊಳ್ಳೋದಕ್ಕೆ.
ಅಜ್ಜು ಎಂದೆಲ್ಪ ಮಲ್ಪೆ ಇಂದ
ಹಾಗೆಯೇ ಮನೆಗೆಲ್ಲ ಬಂದು ಚಪಾತಿ ಎಲ್ಲ ರೆಡಿ ಮಾಡಿದೆ. ನಾನು ಊಟ ಮಾಡಿಲ್ಲ, ನಾನು ಆಲ್ ನೈಟ್ ಇವಾಗ ತಿಂತಾ ಇಲ್ಲ, ಬಟ್ ಚರ್ಮುರಿ ಮಾತ್ರ ತಿಂದೆ.
ಇದು ಎತ್ರ
ಆದ್ರೂ ಒಂಥರ ರಿಗ್ರೆಟ್ ಥರ ಆಯಿತು, ತಿನ್ನಲ್ವ ಅಂತೇಳಿ. ನಂತರ ಲೆಮನ್ ವಾಟರೆಲ್ಲ ಮಾಡಿ ಕುಡಿದೆ, ಸ್ವಲ್ಪ ಬೇಗ ಡೈಜೆಸ್ಟ್ ಆಗಲಿ ಅಂತೇಳಿ. ನಂತರ ಮನೆಯಲ್ಲಿ ಮನೆಗೆ ಬಂದು ಅಪ್ಪನಿಗೆ ಆಮೇಲೆ ಅಮ್ಮನಿಗೆಲ್ಲ ಚಪಾತಿ ಎಲ್ಲ ಮಾಡಿಕೊಟ್ಟೆ. ಹಾಗೆಯೇ ಫ್ರೆಂಡ್ಸ್, ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.
ಅಜ್ಜು ಹೌದಾ ಚಪಾತಿ.
Thank you for watching.
Hmm.